ಲೇಡೀಸ್ ಬಾರಲ್ಲಿ ತುಂಬ ಒಳ್ಳೆ ಮೆಸೇಜ್ ಇದೆ. ಬಟ್ ಎ ಸರ್ಟಿಫಿಕೇಟ್ ಅದು ಸರ್ಕಾರದ ನಿಯಮ ಏನು ಕೊಟ್ಟಿದ್ದಾರೋ ಗೊತ್ತಿಲ್ಲ. ಬಟ್ ಲೇಡೀಸ್ ಬಾರಲ್ಲಿ ಯಾವ ಥರ ಅದರಿಂದ ಅನುಕೂಲ ಏನು, ಅನಾನುಕೂಲ ಏನು ಅನ್ನೋದನ್ನು ಬಹಳ ವಿವರವಾಗಿ ತಿಳಿಸ್ಕೊಟ್ಟಿದ್ದಾರೆ ಮುತ್ತು ಅವರು. ಜೊತೆಗೆ ನನ್ನ ಪಾತ್ರ ಬಂದು ಒಬ್ಬ ಪೊಲೀಸ್ ಅಧಿಕಾರಿ ಪಾತ್ರ. ಪೊಲೀಸ್ ಅಧಿಕಾರಿ ಆದರೆ ಪೊಲೀಸವ್ರಿಗೂ ಬಾರ್ಗೂ ಬಹಳ ಸಂಬಂಧ, ಅವಿನಾಭಾವ ಸಂಬಂಧ. ಆ ಸಂಬಂಧ ಯಾವ ಥರ ಇದೆ ಅನ್ನೋದನ್ನು, ಮತ್ತು ಪೊಲೀಸ್ ಅಧಿಕಾರಿಯಿಂದ ಯಾವ ಥರ ಬಾರ್ಗಳು ಶೋಷಣೆ ಆಗುತ್ತೋ ಅಥವಾ ಶೋಷಣೆ ಯಾಕೆ ಮಾಡ್ತಾರೆ, ಶೋಷಣೆ ನೆಪದಲ್ಲಿ ಅವರು ಬಾರ್ನವರು ಪೊಲೀಸ್ನವರು ಹೇಗೆ ಯೂಸ್ ಮಾಡ್ಕೊಳ್ತಾರೆ ಅನ್ನೋದನ್ನು ಬಹಳ ಚೆನ್ನಾಗಿ ಚಿತ್ರೀಕರಣ ಮಾಡಿದ್ದಾರೆ ನಮ್ಮ ಮುತ್ತು ಅವರು. ಈ ತಂಡಕ್ಕೆ ಶುಭವಾಗಲಿ. ಜೊತೆಗೆ ಸುರೇಶಣ್ಣನ ಬಗ್ಗೆ ಒಂದು ಮಾತು ಹೇಳಬೇಕಂದ್ರೆ, ಪ್ರಯೋಗ ಮಾಡೋದ್ರಲ್ಲಿ ಎತ್ತಿದ ಕೈ ಸುರೇಶಣ್ಣ ಅವರು. ಇವತ್ತು ಆ ಪ್ರಯೋಗ ಮಾಡಿಲ್ಲ ಅಂದ್ರೆ ಸುಮಾರು ಜನ ಸೂಪರ್ ಸ್ಟಾರ್ಗಳು ಬರ್ತಾ ಇಲ್ಲ ನಮ್ಮ ಇಂಡಸ್ಟ್ರಿಗೆ. ಬರೀ ಸಂಪಾದನೆ ಮಾಡಬೇಕು ಅನ್ನೋದಿದ್ದಿದ್ರೆ ಆಗಿನ ಕಾಲ ಯಾರು ಸೂಪರ್ ಸ್ಟಾರ್ ಆಗಿದ್ರು ಅವ್ರನ್ನ ಹಾಕೊಂಡು ಸಿನಿಮಾ ಮಾಡೋರು ಅವರು. ಹೊಸಬರಿಗೆ ಅವಕಾಶ ಕೊಟ್ಟು ಹೊಸಬರು ಬೆಳೆಯೋದಕ್ಕೆ, ಜೊತೆಗೆ ಇಂಡಸ್ಟ್ರಿ ಬೆಳೆಯೋದಕ್ಕೆ ಅವಕಾಶ ಮಾಡಿಕೊಟ್ರು ಸುರೇಶಣ್ಣ ಅವ್ರಿಗೆ ನಿಜವಾಗ್ಲೂ ನಮಸ್ಕಾರ ತಿಳಿಸ್ಬೇಕು ನಾವು. ಜೊತೆಗೆ ಇವತ್ತು Kempegowda ರು ನಮ್ಮ ಜೊತೆ ಇದ್ದಾರೆ. ಅವರು ಕೂಡ ಒಂದು ಹೊಸ ಸಿನಿಮಾದ ಹೀರೋ ಆಗಿದ್ದಾರೆ, ಅವ್ರಿಗೂ ಕೂಡ ಒಳ್ಳೇದಾಗಲಿ. ಜೊತೆಗೆ ವಿಶೇಷವಾಗಿ LadiesBar ನಿರ್ಮಾಣ ಮಾಡಿರೋ ಸೋಮರಾಜ್ ಅವರಿಗೆ ಮತ್ತು ನಿರ್ದೇಶನ ಮಾಡಿರೋ ಮುತ್ತು ಅವರಿಗೆ ಶುಭವಾಗಲಿ. ಅಲ್ಲಿ ಪಾತ್ರ ಮಾಡಿದ ಎಲ್ಲ ಕಲಾವಿದರಿಗೂ ಶುಭವಾಗಲಿ ಅಂತ ಹಾರೈಸ್ತಾ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ karnataka.